ಏನು ನಮ್ಮ ಹುಡುಗರು ಒಟ್ಟಾಗಿ ಅವರಿಗೆ ಅವತ್ತು ಮೂರು ಜನರಿಗೆ ಏನು ಒಂದು ಪಾಠವನ್ನು ಕಲಿಸಿದ್ರು, ಅದು ಯಾವತ್ತು ನಮಗೆ ಬಹಳ ಶಕ್ತಿಯಾಗಿ ಮೂಡಿತು. ನಮ್ಮ ಹುಡುಗರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ನಿಮ್ಮೊಂದಿಗೆ ಖಂಡಿತವಾಗಿಯೂ ದೇವರಿದ್ದಾನೆ ಅಂತ ಹೇಳುವಂಥ ಸತ್ಯವನ್ನು ನೀವು ಅರಿತುಕೊಳ್ಬೇಕು ಅಂತ ಹೇಳ್ತಾ.
ನೇತ್ರಾವತಿ ನದಿ ತಟದಲ್ಲಿ ಯೂಟ್ಯೂಬರ್ಸ್ ಮೇಲೆ ನಡೆದಂತಹ ಹಲ್ಲೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಕೇಶವ್ ಅವರು ಹೇಳ್ತಾರೆ, ಶಬಾಷ್ಗಿರಿ ಕೊಟ್ಟಿದ್ದಾರೆ. ಆ ಯುವಕರಿಗೆ ಶಬಾಷ್ಗಿರಿ ಕೊಡ್ತಾರೆ. ಸೌಜನ್ಯ ಪರ ಹೋರಾಟಗಾರರು ಅಸ್ಥಿ ಪಂಜರಗಳ ಬಗ್ಗೆ ಚರ್ಚೆ ಮಾಡಿದ್ದಕ್ಕೆ ಯೂಟ್ಯೂಬರ್ಸ್ ಮೇಲೆ ನಡೆದಂತಹ ಹಲ್ಲೆ ಮಾಡಿದಂತಹ ಯುವಕರಿಗೆ ಶಬಾಷ್ಗಿರಿ ಕೊಡ್ತಾರೆ. ಇವರು ಮಾಜಿ ಉಪಾಧ್ಯಕ್ಷರಾಗಿದ್ದಂಥವರು, ವಕೀಲರಾಗಿದ್ದಂಥವರು ಎಂತಹ ಪ್ರಚೋದನೆ ಕೊಟ್ಟಿದ್ದಾರೆ. ಇದು ಸಂವಿಧಾನಬದ್ಧವಾಗಿ ನಡ್ಕೊಳ್ಬೇಕಾದಂತಹ ಒಬ್ಬ ವ್ಯಕ್ತಿ ಆ ಯೂಟ್ಯೂಬರ್ಸ್ನ ಮೇಲೆ ಹಲ್ಲೆ ಮಾಡಿದಂಥದ್ದು ಈ ಕಿರಿಕ್ ಕೀರ್ತಿ ಸುಮಂತ್ ಹೇಳಿರುವಂತಹ ಪ್ರಕಾರ ಅಲ್ಲಿ ಸಮೀರ್ ಬಂದ್ರೆ ಅವರನ್ನ ಮುಗಿಸ್ಬಿಡ್ಬೇಕು, ಕುಡ್ಲಾ ರಾಂಪೇಜ್ ಅನ್ನ ಮುಗಿಸ್ಬಿಡ್ಬೇಕು, ಇಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡಿರುವಂತಹ ಒಂದು ಆಡಿಯೋ ಔಟ್ ಆಗಿತ್ತಲ್ಲ. ಇವರ ಪ್ಲಾನ್ ಏನಾಗಿತ್ತು ಅಂತಂದ್ರೆ, ನ್ಯಾಯದ ಪರವಾಗಿ ದನಿ ಎತ್ತ ಎತ್ತದಂತಹ ಆ ಮೂರು ಯೂಟ್ಯೂಬರ್ ಜೊತೆಗೆ ಸಮೀರನ್ನ ಮುಗಿಸ್ಬೇಕಾಗಿತ್ತು. ಇದನ್ನ ಒಬ್ಬ ಜವಾಬ್ದಾರಿಯುತವಾದಂತಹ ವಕೀಲರಾಗಿ, ಒಂದು ಜವಾಬ್ದಾರಿಯುತವಾದಂತಹ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೇಶವ್ ಅವರು ಬಹಿರಂಗ ಸಭೆಯಲ್ಲಿ ಹೇಳಿರುವಂತದ್ದು. ಇವರು ಮುಂದುವರೆದು ಹೇಳ್ತಾರೆ, ಸ್ಯಾಟಲೈಟ್ ಚಾನೆಲ್ಗಳು ಸ್ಯಾಟಲೈಟ್ ಚಾನೆಲ್ಗಳು ನಮ್ಗೆಲ್ಲ ಬೆಂಬಲ ಕೊಡ್ತಾ ಇದ್ದಾರೆ, ಖುಷಿ ಆಗುತ್ತೆ, ಅವರೆಲ್ಲ ಬೆಂಬಲ ಕೊಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ. ಅಂತಂದ್ರೆ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ ಈ ರಾಜ್ಯದಲ್ಲಿ, ಯಾವ ಪರಿಸ್ಥಿತಿಗೆ ಹೋಗ್ತಾ ಇದ್ದಾರೆ, ಏನೇನು ಮಾಡ್ತಾ ಇದ್ದಾರೆ, ಇವರ ಕತೆ ಏನು, ಇವರು ಯಾವ ರೀತಿ ಯಾವ ರೀತಿ ದಾರಿ ತಪ್ಪಿಸ್ತಾ ಇದ್ದಾರೆ, ಇವರು ಹೋರಾಟಗಾರರ ಮೇಲೆ ಯಾವ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಒಂದಲ್ಲ ಒಂದು, ಒಂದಲ್ಲ ಒಂದು. ನನಗೆ ಗಿರೀಶ್ ಮಟ್ಟಣ್ಣನವರು ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಮಾನವನ ಅಂಗಾಂಗಗಳ ಬಗ್ಗೆ ಪ್ರೈವೇಟ್ ಆಸ್ಪತ್ರೆಗೆ ಯಾವ ರೀತಿ ಸಾಗಿಸಲಾಗ್ತಾ ಇದೆ, ಅನಾಥ ಶವಗಳನ್ನ ಪೋಸ್ಟ್ ಮಾರ್ಟಮ್ ಯಾವ ರೀತಿ ಮಾಡಲಾಗ್ತಾ ಇದೆ ಅಂತೇಳಿ ಆರ್ ಟಿ ಐ ಮಾಹಿತಿ ಕೊಡ್ತಾ ಇದೆ. ಇಷ್ಟೆಲ್ಲ ಪ್ರಕರಣಗಳು ಹೊರಗಡೆ ಬರ್ತಾರೆ. ಇವರು ಹೇಳ್ತಾರೆ ಮುಂದುವರೆದು, ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡಿಸುವಂತ ವಿಚಾರದಲ್ಲಿ ಇವರು ಯಾವ ಯಾವುದೋ ವಿಚಾರಗಳನ್ನ ತಕ್ಕಂಡು ಕೂತವ್ರೆ ಅಂತ ಹೇಳಿದಾರಲ್ಲ ವಿಡಿಯೋದಲ್ಲಿ. ಒಂದು ಹೆಣ್ಣು ಮಗಳ ಸೌಜನ್ಯಗೆ ನ್ಯಾಯ ಕೊಡಿಸುವಂತಹ ವಿಚಾರದಲ್ಲಿ ಹೋದಾಗ್ಲೇ ಈ ಕರ್ಮಕಾಂಡಗಳು ಹೊರಗಡೆ ಬರ್ತಾ ಇರುವಂತದ್ದು, ಈ ಬುರುಡೆ ವಿಚಾರಗಳು ಹೊರಗಡೆ ಬರ್ತಾ ಇರುವಂತದ್ದು, ಈ ಎಲ್ಲರ ಮುಖವಾಡ ಬಯಲಾಗ್ತಾ ಇರುವಂತದ್ದು. ಮೊದಲಿಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷರುಗಳನ್ನ ಫಸ್ಟ್ ಅರೆಸ್ಟ್ ಮಾಡಿ, ಎಸ್ I T ಅವರು ಅರೆಸ್ಟ್ ಮಾಡಿ ಇವರಿಗೆ ಏನು ವಿಚಾರ ಬಾಯಿ ಬಿಡಿಸಿದ್ರೆ ಎಲ್ಲವೂ ಹೊರಗಡೆ ಬರುತ್ತೆ.
ಆರ್ ಟಿ ಐ ಮಾಹಿತಿ ಪ್ರಕಾರ ನಾವು ಕೇಳ್ತಾ ಇರುವಂತದ್ದು ಎಲ್ಲೂ ದಾರಿ ತಪ್ಪಿಲ್ಲ. ಒಬ್ಬ ಕೇಶವ ಅನ್ನೋರು ವಕೀಲರು, ಮಾಜಿ ಅಧ್ಯಕ್ಷರು ಬಹಿರಂಗವಾಗಿ ಹೇಳ್ತಾರೆ, ಮೂರು ಜನ ಯೂಟ್ಯೂಬರ್ಸ್ಗೆ ಹಲ್ಲೆ ಮಾಡಿದ್ದ ಯುವಕರಿಗೆ ಶಬಾಷ್ಗಿರಿ ಕೊಡ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಅರ್ಥ ಮಾಡ್ಕೊಳ್ಳಿ, ಇವರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ. ಒಂದೊಂದೇ ಉಳುಕುಗಳು ಹೊರಗಡೆ ಬರ್ತಾ ಇದೆ. ಷಡ್ಯಂತ್ರ ಮಾಡಿದವ್ರು ಯಾರ್ರೀ? ಷಡ್ಯಂತ್ರ ಮಾಡಿದವ್ರು ಯಾರು? ಷಡ್ಯಂತ್ರ ಮಾಡ್ತಾರಲ್ಲ ಇವರೇ ತಾನೇ. ಯೂಟ್ಯೂಬರ್ಸ್ಗೆ ಹಣ ಬರುತ್ತೆ, ಯೂಟ್ಯೂಬರ್ಸ್ಗೆ ಹಣ ಬರುತ್ತೆ ಅಂದ್ರಲ್ಲ, ಯೂಟ್ಯೂಬರ್ಸ್ಗೆ ಹಣ ಬಂದಿರೋದನ್ನ ಇಡೀ ತನಿಖೆ ಆಯ್ತಲ್ಲ. ಏನೇನ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ ಇವರು, ಏನೇನ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ? ನಿಜಕ್ಕೂ ಈ ಮಾತುಗಳನ್ನ ಕೇಳಿದಾಗ ನಮ್ಗೆ ಅನ್ಸೋದೇನಂತಂದ್ರೆ, ಇಲ್ಲಿ ನಾವ್ ಅನ್ಕೊಂಡಿರೋ ರೀತಿನಲ್ಲಿ ಇಲ್ಲ ರೀ ಇದು. ನಾವೇನ್ ಅನ್ಕೊಂಡಿದ್ದೀರ ಆ ರೀತಿ ಇಲ್ಲ, ಬೇರೆ ಏನೋ ಪ್ರಪಂಚ ಇದೆ, ಬೇರೆ ಒಂದು ಜಗತ್ತಿದೆ. ಆ ಜಗತ್ತಿನ ಮುಖವಾಡ ಬಯಲು ಮಾಡಬೇಕು, ಜಗತ್ತನ್ನ ಬೆತ್ತಲೆ ಮಾಡಬೇಕು ಅಂತಂದ್ರೆ ನಾವ್ ಏನೇನ್ ಕೆಲಸ ಮಾಡಬೇಕು ಆ ಕೆಲಸವನ್ನೆಲ್ಲ ಕಾನೂನುಬದ್ಧವಾಗಿ ಮಾಡ್ತಾ ಇದ್ದೇವೆ. ಇಂತಹ ಒಂದು ಮನ ಮನಸ್ಥಿತಿ ಇರುವಂತಹ ಒಬ್ಬ ಉಪ ಮಾಜಿ ಅಧ್ಯಕ್ಷ ಓಪನ್ ಆಗಿ ಕರೆ ಕೊಡ್ತಾನೆ, ನಿಮ್ಮ ಮೂರು ಜನ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿರೋದು ಶಬಾಷ್ಗಿರಿ ಕೊಡ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ? ಎಸ್ ಐ ಟಿ ಅವರು ಈ ಕೂಡಲೇ ಈ ವ್ಯಕ್ತಿಯ ಮೇಲೆ ಎಫ್ I R ದಾಖಲೆ ಮಾಡಬೇಕು, ಈ ವ್ಯಕ್ತಿಯನ್ನು ಅರೆಸ್ಟ್ ಮಾಡಬೇಕು. ಪ್ರಚೋದನೆ ಕೊಡ್ತಾ ಇರುವಂತದ್ದು, ಜೀವ ತೆಗೆಯುವ ತೆಗೆಯೋದಕ್ಕೆ ಇವರು ಪ್ರಚೋದನೆ ಕೊಡ್ತಾ ಇದ್ದಾರೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು ಈ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇದೆ. ಈ ಕಿರಿಕ್ ಕೀರ್ತಿ ಎಂಬ ವ್ಯಕ್ತಿ ಏನೋ ಯೂಟ್ಯೂಬರ್ಸ್ ಮೇಲೆ ದೂರು ಕೊಟ್ಟನಂತೆ, ಯೂಟ್ಯೂಬರ್ಸ್ ಮೇಲೆ ಏನೋ ಎಸ್ ಐ ಟಿನವರು ತನಿಖೆಗೆ ನೋಟಿಸ್ ಕೊಟ್ಟಿದ್ದಾರಂತೆ. ಫಸ್ಟ್ ತನಿಖೆ ಆಗ್ಬೇಕಾಗಿರೋದು, ಫಸ್ಟ್ ನೋಟಿಸ್ ಕೊಟ್ಟು ಫಸ್ಟ್ ಅರೆಸ್ಟ್ ಆಗ್ಬೇಕಾಗಿರುವಂತದ್ದು ಈ ಕಿರಿಕ್ ಕೀರ್ತಿ ಮತ್ತು ಸುಮಂತ್ ಅನ್ನೋ ಹುಡುಗನಿಗೆ. ಫಸ್ಟ್ ಅರೆಸ್ಟ್ ಮಾಡಬೇಕಾಗಿರುವಂತದ್ದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳಿಗೆ, ಮಾಜಿ ಅಧ್ಯಕ್ಷರುಗಳಿಗೆ ಮತ್ತು ಉಪಾಧ್ಯಕ್ಷರುಗಳಿಗೆ. ಏನ್ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರಲ್ಲ, ಇವರನ್ನ ಅರೆಸ್ಟ್ ಮಾಡಬೇಕಾಗಿರೋದು. ಯಾಕಿನ್ನೂ ಅರೆಸ್ಟ್ ಮಾಡಿಲ್ಲ? ಯಾತಕ್ಕೆ? ಯಾವ ಸಂದೇಶವನ್ನ ಕೊಡ್ತಾ ಇದ್ದೀರಿ? ಇಷ್ಟು ಓಪನ್ ಆಗಿ ಮಾತನಾಡ್ತಾ ಇದ್ದಾರೆ. ನೀವು ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರೋ, ಯಾರನ್ನ ಬಿಡ್ತಾ ಇದ್ದೀರೋ ಗೊತ್ತಿಲ್ಲ. ಆದ್ರೆ ಮೂರು ಜನ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದ್ದು ನೀವು ಸಮರ್ಥನೆ ಮಾಡ್ಕೊಳ್ತೀರಿ, ಆ ಹಲ್ಲೆಕೋರರಿಗೆ ನೀವು ಸ ಏನು ಶಬಾಷ್ಗಿರಿ ಕೊಡ್ತೀರಿ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಕರ್ನಾಟಕದ ಜನ ಅರ್ಥ ಮಾಡ್ಕೊಳ್ಳಿ. ಎಂತೆಂತಹ ಉಳುಕುಗಳು ನೋಡಿ, ಆ ಶಕ್ತಿ ಇದೆ ಅಂತ ನಾವೇನ್ ಹೇಳ್ತೀವಲ್ಲ, ಆ ಶಕ್ತಿ ನೋಡಿ ಎಲ್ಲರೂ ಅವರಾಗವರೇ ಬೆತ್ತಲಾಗ್ತಾ ಇದ್ದಾರೆ, ಎಲ್ಲರೂ ಅವರಾಗವರೇ ಬೆತ್ತಲಾಗ್ತಾ ಇದ್ದಾರೆ ನೋಡಿ. ಬೇಕಾದ್ರೆ ನೀವು ಇವತ್ತು ಬಂದು ನಾವು ಧರ್ಮ ಸಂರಕ್ಷಣೆ ಮಾಡ್ತೀನಿ, ಧರ್ಮ ಸಂರಕ್ಷಣೆ ಮಾಡ್ತೀನಿ ಅಂತ ಬಂದವರು ಯಾವ ರೀತಿ ಆದ್ರು? ಒಬ್ಬೊಬ್ಬರು ಒಂದೊಂದ್ ತರ ಹುಚ್ಚರಾದ್ರು, ಒಬ್ಬೊಬ್ಬರು ಒಂದೊಂದು ಹುಚ್ಚರಾದ್ರು, ಎಲ್ಲ ಸೈಲೆಂಟ್ ಆದ್ರು, ಎಲ್ಲರೂ ಸೈಲೆಂಟ್ ಆದ್ರು. ಮಾಧ್ಯಮಗಳು ಮಾರಿಕೊಂಡ ಮಾಧ್ಯಮಗಳ ಮುಖವಾಡ ಬಯಲಾಯ್ತು, ಬುರುಡ ಮಾಧ್ಯಮಗಳ ಮುಖವಾಡ ಬಯಲಾಯ್ತು.
ಇವತ್ತು ಮಾಜಿ ಅಧ್ಯಕ್ಷ ಅಂತೇಳಿ ಚಿನ್ನಯ್ಯನ ಹೆಸರು ಬಂದ ಮಾಸ್ಕ್ ಮ್ಯಾನ್ ಬರ್ತಾ ಇದ್ದಂಗೆ ಮಾಜಿ ಅಧ್ಯಕ್ಷ ಬಂದು ಕೇಶವು ಮೀಡಿಯಾಗಳ ಮುಂದೆ ಕುತ್ಕೊಂಡ್ಬಿಟ್ಟು ಆ ಬಂಗ್ಲೆ ಗುಡ್ಡದಲ್ಲಿ ಅಷ್ಟು ಆ ಎಣಗಳನ್ನ ಹೂತಾಕಿದ್ದೆ ನಾವು ಇದ್ದೀವಿ, ನಾವು ಹೂತಾಕ್ದಾಗ ನಾವಿದ್ದೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ನಲ್ಲ. ಉಪಾಧ್ಯಕ್ಷರು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಆ ಪ್ರೆಸ್ ಮೀಟ್ ಮಾಡಿದ್ದ ವಿಚಾರವನ್ನ ಇಟ್ಕೊಂಡು ಜಯಂತ್ ಅವರು ಆರ್ ಟಿ I ಮೂಲಕ ಯು ಡಿ ಆರ್ಗಳ ದಾಖಲೆಗಳನ್ನ ಕೊಟ್ಟಿದ್ದಾರಲ್ಲ, ಈ ಎಲ್ಲಾ ದಾಖಲೆಗಳು ಏನ್ ಹೇಳ್ತಾ ಇದೆ? ಗ್ರಾಮ ಪಂಚಾಯಿತಿಯು ಸಹ ಇದರಲ್ಲಿ ಇನ್ವಾಲ್ವ್ ಆಗಿದೆ ಅಂತ, ಗ್ರಾಮ ಪಂಚಾಯಿತಿಯು ಸಹ ಇನ್ವಾಲ್ವ್ ಆಗಿದೆ ಅಂತೇಳಿ ಎಸ್ ಐ ಟಿನವರು ಆಂಬುಲೆನ್ಸ್ ಡ್ರೈವರ್ಗಳನ್ನ ವಿಚಾರ ಮಾಡ್ತಾ ಇದ್ರಿ. ಮೊದಲು ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು ಯಾರ್ಯಾರು ಇದ್ರಲ್ಲ, ಇವರನ್ನು ವಿಚಾರಣೆ ಮಾಡ್ತಾ ಇದ್ರಲ್ಲ, ಇವರನ್ನ ಅರೆಸ್ಟ್ ಮಾಡಿ. ಮೊದಲು ಈ ಹೇಳಿಕೆ ಕೊಟ್ಟಿದ್ನಲ್ಲ, ಕೇಶವ್ ಹೇಳಿಕೆ ಕೊಟ್ಟಿದಾರಲ್ಲ, ಇವರನ್ನ ಅರೆಸ್ಟ್ ಮಾಡಿ. ಇವರು ಪ್ರಚೋದನೆ ಕೊಡ್ತಾ ಇದ್ದಾರೆ, ಯೂಟ್ಯೂಬರ್ಸ್ ಮೇಲೆ ನಡೆದಂತಹ ಹಲ್ಲೆಗಳಿಗೆ ಶಬಾಷ್ಗಿರಿ ಕೊಡ್ತಾರೆ. ಇವರು ಏನಂತ ಅನ್ಕೊಂಡಿದ್ದಾರೆ, ಏನಂತ ವಿಚಾರ ತಿಳ್ಕೊಂಡಿದ್ದಾರೆ, ಇವರನ್ನ ಯಾರು ಪ್ರಶ್ನೆ ಮಾಡಬಾರ್ದು ಅಂತನ? ಸಂವಿಧಾನಬದ್ಧವಾಗಿ ಅಧ್ಯಕ್ಷ ಸ್ಥಾನವನ್ನು ನಿಭಾಯಿಸಿರುವಂತಹ ಈ ಕೇಶವನ್ನವರು ಈ ಹೇಳಿಕೆಗಳನ್ನ ಕೊಡ್ತಾರೆ ಅಂತಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಇಲ್ಲಿ ಹೋರಾಟಗಾರರಿಗೆ ಎಷ್ಟು ಜೀವ ಭಯ ಇದೆ, ಈ ಜೀವಕ್ಕೆ ರಕ್ಷಣೆ ಇಲ್ಲ. ಸಮೀರಲ್ಲಿ ಬಂದಿದ್ರೆ ಕತೆನೇ ಬೇರೆ ಆಗ್ಬಿಡ್ತಾ ಇತ್ತು. ಅಂದ್ರೆ ಇವ್ರ ಪ್ಲಾನು ಪ್ರೀ ಪ್ಲಾನು, ಯಾರು ಮಾತಾಡಬಾರ್ದು, ಸತ್ಯ ಹೊರಗಡೆ ಬರಬಾರ್ದು. ಸತ್ಯ ಹೊರಗಡೆ ಬಂತು ಅಂತಂದ್ರೆ ಆಟೋಮೆಟಿಕ್ ಆಗಿ ಎಲ್ಲವನ್ನೂ ಸಹ ಹೊರಗಡೆ ಬಂದ್ಬಿಡುತ್ತೆ, ನಮ್ಮ ಮುಖವಾಡ ಬಯಲಾಗ್ಬಿಡುತ್ತೆ ಅನ್ನೋ ವಿಚಾರವನ್ನ ಇವರು ಮಾತನಾಡ್ತಾ ಇರುವಂಥದ್ದು. ಎಷ್ಟು ಭಯಾನಕ ಅಲ್ವಾ? ಎಷ್ಟು ಭಯಾನಕವಾಗಿದೆಯಲ್ಲ, ಒಂದೊಂದೇ ಮುಖವಾಡ ಬಯಲಾಗ್ತಾ ಇದೆಯಲ್ಲ. ಇದನ್ನೇ ಹೇಳ್ತಿರೋದ್ರಿ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಅಂತ ಯಾತಕ್ಕೋಸ್ಕರ ನಾವು ಹೇಳ್ತೀವಿ ಅಂತಂದ್ರೆ ಇದೇ ವಿಚಾರಕ್ಕೆ ಹೇಳ್ತಾ ಇರುವಂಥದ್ದು. ತಾನಾ ತಾನಾಗಿ ಎಲ್ಲವನ್ನೂ ಅವರೇ ಹೊರಗಡೆ ಹೇಳ್ತಾ ಇದ್ದಾರೆ, ಎಲ್ಲವೂ ಹೊರಗಡೆ ತರ್ತಾ ಇದ್ದಾರೆ, ಎಲ್ಲವೂ ಹೊರಗಡೆ ಬರ್ತಾ ಇದೆ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ನಾವು. ಕರ್ನಾಟಕದ ಜನ ಏನ್ ಇವರ ಮುಖವಾಡಗಳನ್ನ ಇವರೇ ಕಳಿಸ್ಕೊಳ್ತಾ ಇದಾರಲ್ಲ, ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ಎಸ್ ಐ ಟಿ ಅವರು ಇವರನ್ನ ಇವರನ್ನ ಫಸ್ಟ್ ಅರೆಸ್ಟ್ ಮಾಡಿ, ಇವರನ್ನ ಆ ಯು ಡಿ ಆರ್ ದಾಖಲೆಗಳನ್ನ, ಇವರೆಲ್ಲ ಹೇಳಿಕೆಗಳನ್ನೆಲ್ಲ ಪರಿಶೀಲನೆ ಮಾಡಿ ಇವರನ್ನ ಅರೆಸ್ಟ್ ಮಾಡಿದ್ರೆ ಖಂಡಿತವಾಗಲೂ ಆ ಬಂಗ್ಲೆ ಗುಡ್ಡದಲ್ಲಿ ಸಿಗ್ತಾ ಇರುವಂತಹ ಅಸ್ಥಿ ಪಂಜರಗಳು, ನೂರಾರು ಅಸ್ಥಿ ಪಂಜರಗಳು, ಏನು ಮಾನವ ಮಾನವನ ಪೋಸ್ಟ್ ಮಾರ್ಟಮ್, ಅಂಗಗಳ ಪೋಸ್ಟ್ ಮಾರ್ಟಮ್ಗಳ ಬಗ್ಗೆ ಗಿರೀಶ್ ಮಟ್ಟಣ್ಣವ್ರ ದಾಖಲೆಗಳಿಟ್ಟಿದಾರಲ್ಲ, ಎಲ್ಲವೂ ಸಹ ಹೊರಗಡೆ ಬರುತ್ತೆ, ಎಲ್ಲವೂ ಹೊರಗಡೆ ಬರುತ್ತೆ. ಒಂದು ಭಯಾನಕವಾದಂತಹ ಪ್ರಪಂಚದ ಅನಾವರಣ ಆಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.